ನಮಸ್ತೆ ಬಂಧುಗಳೇ, ನಿಮಗೆಲ್ಲರಿಗೂ Pavi prasthuti YouTube ಚಾನಲಿಗೆ ಆತ್ಮೀಯವಾದ ಸ್ವಾಗತ. ನಾವೆಲ್ಲರೂ ಕೂಡ ಸುಭಾಷಿತ ಅನ್ನುವ ಪದವನ್ನು ಕೇಳಿದ್ದೇವೆ. ಸುಭಾಷಿತ ಅಂದರೆ ಒಳ್ಳೆಯ ಮಾತುಗಳು ಅಂತ ಅರ್ಥ. ಹಿಂದೆ ಸಂಸ್ಕೃತದ ಕವಿಗಳು ತುಂಬ ಸರಳ ಸಂಸ್ಕೃತವನ್ನು ಉಪಯೋಗಿಸಿ ಶ್ಲೋಕ ರೂಪದಲ್ಲಿ ನಮಗೆ ಅನೇಕ ಸುಭಾಷಿತಗಳನ್ನು ತಿಳಿಸಿದ್ದಾರೆ. ಅದರಲ್ಲಿ ಒಂದು ಸುಭಾಷಿತದ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಚಿಂತಾಯಾಶ್ಚ ಚಿತಾಯಾಶ್ಚ ಬಿಂದು ಮಾತ್ರಂ ವಿಶೇಷತ ಚಿತಾ ದಹತಿ ನಿರ್ಜೀವಂ ಚಿಂತಾ ದಹತಿ ಜೀವನಂ. ಚಿತೆ ಮತ್ತು ಚಿಂತೆ ಈ ಎರಡು ಪದಗಳ ನಡುವಿನ ವ್ಯತ್ಯಾಸ ಆ ಎರಡು ಅಕ್ಷರಗಳ ನಡುವೆ ಬರುವಂತಹ ಒಂದು ಸೊನ್ನೆ ಮಾತ್ರ. ಆದರೆ ಚಿತೆ ಅನ್ನುವಂತಹದ್ದು ನಿರ್ಜೀವವಾದ ವಸ್ತುಗಳನ್ನು ಸುಟ್ಟರೆ, ಈ ಚಿಂತೆ ಅನ್ನೋದು ಮನುಷ್ಯನ ಜೀವನವನ್ನೇ ಸುಡ್ತದೆ ಅನ್ನುವಂಥದ್ದು ಈ ಸುಭಾಷಿತದ ಅರ್ಥ. ನಮ್ಮ ಜೀವನದಲ್ಲಿ ಸುಖ ದುಃಖ ಇದೆರಡೂ ಕೂಡ ಬರುವಂತಹದ್ದು ಸಹಜ. ಕೆಲವೊಂದು ಸಲ ನಾವು ಸುಖವಾಗಿದ್ರೆ ಇನ್ನೊಂದು ಸಲ ಕಷ್ಟಗಳು ಎದುರಾಗುತ್ತೆ, ಇದರಿಂದಾಗಿ ನಾವು ದುಃಖಕ್ಕೆ ಒಳಗಾಗ್ತೇವೆ. ಇದೆಲ್ಲವೂ ಕೂಡ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಕೂಡ ಸಹಜವಾದಂಥದ್ದು. ಆದರೆ ಈ ಕಷ್ಟಗಳು ಎದುರಾದಾಗ ನಾವು ಕೇವಲ ಚಿಂತೆಯನ್ನೇ ಮಾಡ್ತಾ ಅದರಲ್ಲೇ ಮುಳುಗಿ ಹೋದರೆ ಖಂಡಿತ ನಾವು ನಮ್ಮ ಜೀವನವನ್ನ ಸುಟ್ಕೊಳ್ತೇವೆ. ಈ ಚಿಂತೆಯಿಂದಾಗಿ ನಾವು ನಮ್ಮ ಜೀವನವನ್ನ ಹಾಗೆ ಕೊನೆಗಾಣಿಸ್ಬೇಕಾಗ್ತದೆ. ಆದರೆ ಈ ಕಷ್ಟಗಳು ಎದುರಾದಾಗ ಒಂದು ಸಲ ಚಿಂತೆ ಆದರೂ ಕೂಡ ನಂತರ ಇನ್ನೊಂದು ಉಪಾಯವನ್ನ ಮಾಡಿ ಚಿಂತನೆಯನ್ನ ಮಾಡಿ ನಾವು ನಮ್ಮ ಜೀವನದಲ್ಲಿ ಮುಂದೆ ಹೋದಾಗ ಖಂಡಿತ ಯಶಸ್ಸು ಸಾಧ್ಯ ಅನ್ನೋದನ್ನ ಕವಿಗಳು ತುಂಬ ಚೆನ್ನಾಗಿ ಈ ಸುಭಾಷಿತದಲ್ಲಿ ಸರಳವಾಗಿ ನಮಗೆ ತಿಳಿಸಿದ್ದಾರೆ. ಹಾಗಾಗಿ ನಾವು ಜೀವನದಲ್ಲಿ ಯಾವ ಸಂದರ್ಭಗಳಲ್ಲಿ ಚಿಂತೆಯನ್ನ ಮಾಡ್ತೇವೆ, ಅದನ್ನು ಹೇಗೆ ನಾವು ದೂರ ಮಾಡಿ ಮುಂದೆ ಹೋಗಬಹುದು ಅಂತ ಹೇಳೋದನ್ನ ನಾವು ಒಮ್ಮೆ ಯೋಚನೆ ಮಾಡುವ. ಧನ್ಯವಾದಗಳು.